ಹಾಯ್ ಫ್ಯಾಮಿಲಿ, ನಮಸ್ಕಾರ. ಒಬ್ಬ Housewife ಹೇಗೆ ಯಾವಾಗ್ಲೂ active ಆಗಿರ್ಬೇಕು ಅನ್ನೋದು ನಿಮಗೆ ಕಾಡ್ತಾ ಇದೆಯಾ? ಹಾಗಿದ್ರೆ ನಾ ಹೇಳಿದಂತಹ ಟಿಪ್ಸ್ ಫಾಲೋ ಮಾಡಿ. ಮೊದಲನೇದಾಗಿ, ಬೆಳಗ್ಗೆನ ಸರಿಯಾಗಿ ಆರಂಭ ಮಾಡೋದು. ಹೌದು, ಮೊದಲು ನಾವು ಎದ್ದ ತಕ್ಷಣ ಹಾಸಿಗೆನ ಸರಿ ಮಾಡಿ, ನಂತರ ಮುಖ ತೊಳೆದು ಸ್ವಲ್ಪ ಬಿಸಿ ನೀರು ಅಥವಾ ಯಾವುದಾದ್ರೂ ಹೆಲ್ದಿ ಡ್ರಿಂಕ್ನ ತಗೊಳ್ಳೋದು ಅಭ್ಯಾಸ ಮಾಡ್ಕೊಳ್ಳಿ. ನಂತರ 5 ನಿಮಿಷ ಡೀಪ್ ಬ್ರೀದಿಂಗ್. ಮನಸ್ಸು ಫ್ರೆಶ್ ಆದ್ರೆ ದೇಹ ಕೂಡ active ಆಗುತ್ತೆ. ಎರಡನೇದು, ನಾವೆಲ್ಲರೂ ಕಾಮನ್ ಆಗಿ ಎದ್ದ ತಕ್ಷಣ ಮೊಬೈಲ್ ತಗೊಂಡು ಫಸ್ಟ್ ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾನೂ ಚೆಕ್ ಮಾಡ್ತೀವಿ. ಇಲ್ಲಿಂದನೇ ನಾವು ನಮ್ಮ ದಿನಾನ ಲೇಸಿಯಾಗಿ ಸ್ಟಾರ್ಟ್ ಮಾಡೋಕೆ ಶುರು ಮಾಡ್ತೀವಿ. ಸೊ ಅದಕ್ಕಾಗಿ ಎದ್ದ ತಕ್ಷಣ ಮೊಬೈಲ್ ಯೂಸ್ ಮಾಡೋದು ಬೇಡ. ಮೊಬೈಲ್ ಹಿಡ್ಕೊಂಡು ಕೂತ್ರೆ ಅರ್ಧ ಗಂಟೆ ಆದ್ರೂ ನಾವು ಮೇಲೇಳೋದಿಲ್ಲ. ಹಾಗೆ ಮುಂದಿನ ಕೆಲಸ ಮಾಡೋದಕ್ಕೂ ಬೇಸರ ಮಾಡ್ಕೋತೀವಿ. ಮೊಬೈಲ್ ನೋಡ್ತಾ ಕೂತ್ರೆ ಲೇಸಿನೆಸ್ ಜಾಸ್ತಿ ಆಗುತ್ತೆ. ಮೂರನೇದು, ಒಂದು ದಿನದ ಸಣ್ಣ ಪ್ಲಾನ್ ಮಾಡಿ. ಮುಖ್ಯವಾಗಿ ಮಾಡೋ ಕೆಲಸ ಯಾವುದು, ನಾಳೆ ಮಾಡಬಹುದಾದ ಕೆಲಸ ಯಾವುದು ಅಂತ ಎಲ್ಲಾನೂ ಪ್ಲಾನ್ ಮಾಡ್ಕೊಳ್ಳಿ. ಯಾವುದನ್ನು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಟೆನ್ಷನ್ ಮಾಡ್ಕೊಂಡಷ್ಟು ನಮ್ಮ ಕೆಲಸ ನಿಧಾನ ಆಗುತ್ತೆ. ನಾವು ಸುಮ್ಸುಮ್ನೆ ಗಾಬರಿ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಎನರ್ಜಿನೂ ಕಡಿಮೆ ಆಗುತ್ತೆ. ನಾವು ಎಷ್ಟು ಆರಾಮಾಗಿ, ಕೂಲಾಗಿ ಎಲ್ಲಾನೂ ಹ್ಯಾಂಡಲ್ ಮಾಡ್ತೀವೋ ಅಷ್ಟೇ ಬೇಗ ಎಲ್ಲ ಕೆಲಸಾನೂ ಅಚ್ಚುಕಟ್ಟಾಗಿ ಆಗುತ್ತೆ. ಎರಡನೇದು, ನಾವೆಲ್ಲರೂ ಕಾಮನ್ ಆಗಿ ಎದ್ದ ತಕ್ಷಣ ಮೊಬೈಲ್ ತಗೊಂಡು ಫಸ್ಟ್ ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾನೂ ಚೆಕ್ ಮಾಡ್ತೀವಿ. ಇಲ್ಲಿಂದಾನೇ ನಾವು ನಮ್ಮ ದಿನಾನ ಲೇಸಿಯಾಗಿ ಸ್ಟಾರ್ಟ್ ಮಾಡೋಕೆ ಶುರು ಮಾಡ್ತೀವಿ. ಸೊ ಅದಕ್ಕಾಗಿ ಎದ್ದ ತಕ್ಷಣ ಮೊಬೈಲ್ ಯೂಸ್ ಮಾಡೋದು ಬೇಡ. ಮೊಬೈಲ್ ಹಿಡ್ಕೊಂಡ್ ಕೂತ್ರೆ ಅರ್ಧ ಗಂಟೆ ಆದ್ರೂ ನಾವು ಮೇಲೇಳೋದಿಲ್ಲ. ಹಾಗೆ ಮುಂದಿನ ಕೆಲಸ ಮಾಡೋದಕ್ಕೂ ಬೇಸರ ಮಾಡ್ಕೋತೀವಿ. ಮೊಬೈಲ್ ನೋಡ್ತಾ ಕೂತ್ರೆ ಲೇಸಿನೆಸ್ ಜಾಸ್ತಿ ಆಗುತ್ತೆ. ಮೂರನೇದು, ಒಂದು ದಿನದ ಸಣ್ಣ ಪ್ಲಾನ್ ಮಾಡಿ. ಮುಖ್ಯವಾಗಿ ಮಾಡೋ ಕೆಲಸ ಯಾವುದು, ನಾಳೆ ಮಾಡಬಹುದಾದ ಕೆಲಸ ಯಾವುದು ಅಂತ ಎಲ್ಲಾನೂ ಪ್ಲಾನ್ ಮಾಡ್ಕೊಳ್ಳಿ. ಯಾವುದನ್ನು ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಟೆನ್ಷನ್ ಮಾಡ್ಕೊಂಡಷ್ಟು ನಮ್ಮ ಕೆಲಸ ನಿಧಾನ ಆಗತ್ತೆ. ನಾವು ಸುಮ್ಸುಮ್ನೆ ಗಾಬರಿ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಎನರ್ಜಿನೂ ಕಡಿಮೆ ಆಗತ್ತೆ. ನಾವ್ ಎಷ್ಟು ಆರಾಮಾಗಿ, ಕೂಲಾಗಿ ಎಲ್ಲಾನೂ ಹ್ಯಾಂಡಲ್ ಮಾಡ್ತೀವೋ ಅಷ್ಟೇ ಬೇಗ ಎಲ್ಲಾ ಕೆಲಸಾನೂ ಅಚ್ಚುಕಟ್ಟಾಗಿ ಆಗತ್ತೆ. ನಾಲ್ಕನೇದು, ಹೆಣ್ಮಕ್ಳಿಗೆ ಏನ್ ಪ್ರಾಬ್ಲಮ್ ಅಂದ್ರೆ ನಾವ್ ಎಲ್ಲರಿಗೂ ಟೈಮ್ ಕೊಡ್ತೀವಿ, ಆದ್ರೆ ನಮಗ್ ನಾವು ಟೈಮ್ ಕೊಟ್ಕೊಳ್ಳಲ್ಲ. ನಾವು ಆರೋಗ್ಯವಾಗಿದ್ರೆ ತಾನೇ ಮನೇಲಿರೋರ್ನ ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ಸೊ ನಾವು ನಮ್ಮ ಹೆಲ್ತ್ ಬಗ್ಗೆ ಗಮನ ಕೊಡ್ಬೇಕು. ಡೈಲಿ ಎಕ್ಸಸೈಸ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. ಎಕ್ಸಸೈಸ್ ಮಾಡಕ್ಕೆ ನಿಮಗ್ ಟೈಮೇ ಸಿಗ್ತಿಲ್ವಾ? ಆಗ ಏನ್ ಮಾಡಿ ಅಂದ್ರೆ ನಿಮ್ಮ ಮನೆ ಕೆಲಸದಲ್ಲೇ ಎಕ್ಸಸೈಸ್ ಆಗೋ ಥರ ಮಾಡ್ಕೊಳ್ಳಿ. ಎಕ್ಸಾಂಪಲ್ ಏನಂದ್ರೆ ಮನೇನ ಕೈಲಿ ಗುಡ್ಸೋದಾಗಿರ್ಬಹುದು, ಮನೇನ ಒರೆಸೋಂಟದ್ದಾಗಿರ್ಬಹುದು, ಎಲ್ಲಾನೂ ಆದಷ್ಟು ನೀವೇ ಮಾಡಿ. ಯಾವುದನ್ನು ಜಾಸ್ತಿ ಮಷೀನ್ ಮೇಲೆ ಡಿಪೆಂಡ್ ಆಗ್ಬೇಡಿ. ಹಾಗಂತ ಹೇಳಿ ನಿಮ್ಮ ಕೆಲಸಾನೂ ಜಾಸ್ತಿ ಮಾಡ್ಕೋಬೇಡಿ. ನಿಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಮಾಡಿ. ಆಗ ನಿಮ್ಗೆ ಬೇರೆ ವರ್ಕೌಟ್ ಬೇಕಾಗೋದಿಲ್ಲ.
ಹೆಲ್ದಿ ಆಹಾರ ತಿನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಬೆಳಗ್ಗೆ ಬಿಸಿ ನೀರ್ ಕುಡಿಯೋದು, ಬ್ರೇಕ್ಫಾಸ್ಟ್ನ 10 ಗಂಟೆಯೊಳಗೆ ಮಾಡಿ, ಬೆಳಗ್ಗೆ ತಿಂಡಿನ 12 ಗಂಟೆಗೆ ಮಾಡಿ, ಮಧ್ಯಾಹ್ನ ಊಟ ಬಿಡ್ಬೇಡಿ. ಇವಾಗ ನಿಮ್ಗೆ ಏನೂ ಅನ್ಸೋದಿಲ್ಲ, ವಯಸ್ಸಾದ್ಮೇಲೆ ನಿಮ್ಗೆ ಇದರ ಪರಿಣಾಮ ಬೀರುತ್ತೆ. ಹಂಗಾಗಿ time to time healthy food ತಗೊಳ್ಳಿ. ಆರನೇದು, ಒಂದೇ ಕೆಲಸದಲ್ಲಿ ಇಡೀ ದಿನ ಮುಳುಗ್ಬೇಡಿ. ಅಂದ್ರೆ ಕೆಲಸನ ಟೈಮ್ ಫಿಕ್ಸ್ ಮಾಡ್ಕೊಂಡು ಮಾಡಿ. ಆಗ ನಿಮ್ಗೆ ಕೆಲಸ ಬರ್ಡನ್ ಅನ್ಸಲ್ಲ. ಉದಾಹರಣೆಗೆ 30-40 ನಿಮಿಷ ಕೆಲಸ ಮಾಡಿ ಸ್ವಲ್ಪ ಬ್ರೇಕ್ ತಗೊಳ್ಳಿ. ಆಗ ನಿಮ್ಮ ಮೈಂಡ್ ರಿಫ್ರೆಶ್ ಆಗುತ್ತೆ, ಮತ್ತೆ ನಿಮ್ಗೆ ಬೇರೆ ಏನಾದ್ರೂ ಮಾಡಲು ಸಹ ಮನಸ್ಸಾಗುತ್ತೆ. ಒಂದೇ ಕೆಲಸನ ಮಾಡ್ತಾ ಇರಿಟೇಷನ್ ಮಾಡ್ಕೋಬೇಡಿ. ಏಳನೇದು, ಸೆಲ್ಫ್ ಟಾಕ್ ಯಾವಾಗ್ಲೂ ಪಾಸಿಟಿವ್ ಆಗಿರ್ಲಿ. ಅಂದ್ರೆ ಯಾವಾಗ್ಲೂ ನನಗಾಗಲ್ಲ ಅಂತ ಹೇಳ್ಬೇಡಿ. ನಾವ್ ಎಲ್ಲಾನೂ ಮ್ಯಾನೇಜ್ ಮಾಡ್ತೇನೆ, ನನ್ನಿಂದ ಎಲ್ಲಾನೂ ಆಗತ್ತೆ ಅಂತ ಅನ್ಕೊಳ್ಳಿ. ನಿಮ್ಮ ಮಕ್ಕಳನ್ನು ಸಣ್ಣ ಪುಟ್ಟ ಕೆಲಸದಲ್ಲಿ ಸೇರಿಸ್ಕೊಳ್ಳಿ. ಅಂದ್ರೆ ಅವರಿಗೂ ಸಣ್ಣ ಕೆಲಸ ಕೊಡ್ತಾ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕಲಿಸಿ, ನಿಮಗೂ ಎನರ್ಜಿ ಸೇವ್ ಆಗುತ್ತೆ. ಇಡೀ ದಿನ ಕೆಲಸದಲ್ಲಿ ಮುಳುಗಬೇಡಿ. ಸಂಜೆ ಸ್ವಲ್ಪ ವಾಕಿಂಗ್ ಹೋಗಿ ಬನ್ನಿ. ನಿಮ್ಮ ಮಕ್ಕಳ ಜೊತೆಗೆ ಆಟ ಆಡಿ, ಅವರ ಜೊತೆ ಟೈಮ್ ಕಳೀರಿ. ಆಗ ನಿಮ್ಮ ದೇಹ ಮತ್ತು ಮನಸ್ಸು ಎರಡೂ ಫ್ರೆಶ್ ಆಗುತ್ತೆ. ರಾತ್ರಿ ಸರಿಯಾದ ಹೊತ್ತಿಗೆ ಮಲಗಲು ಟ್ರೈ ಮಾಡಿ. ಮೊಬೈಲ್ ನೋಡ್ತಾ ಮಲಗಬೇಡಿ. Late night mobile is equal to next day lazy. ಹಂಗಾಗಿ ಬೇಗ ಮಲ್ಕೊಂಡು ಬೇಗ ಎದ್ದೇಳಿ. ನೆನ್ಪಿಟ್ಕೊಳ್ಳಿ, ಆಕ್ಟಿವ್ Housewife ಅಂದ್ರೆ ಎಲ್ಲ ಸಮಯ ಓಡಾಡ್ತಾ ಇರೋದಲ್ಲ, ಎನರ್ಜಿ ಸೇವ್ ಮಾಡಿ ಸ್ಮಾರ್ಟ್ ಆಗಿ ಕೆಲ್ಸ ಮಾಡೋದು. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅನ್ಕೋತೀನಿ. ಯೂಸ್ ಅನ್ಸಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.